ಮೈಬೋಣ ನೀ ಸರಿ ಜರ.
ಬೇಕು. ನೀರಿಗಾಗಿ ಹೋರಾಟ, ನೀರಿಗಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು, ನೀರಿಗಾಗಿ ಹೋರಾಟ, ನೀರಿಗಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು.
ಕಾಯಿ ಹಿಡಿದು ಬಿಡಲ್ಲ. ಇವ್ರ ಕೈಯಾಗ ಹಿಡಿದು ಬಿಡ್ರಿ.
ಅವರ ಗರ್ಭ
ಕರ್ಪೂರಾರತಿ ಬೆಳಗಿರಿ ಚಲ್ ಮಾಡ್ರಿ.
ಅವ್ರ ಗರ್ಭ ಕೊಡ್ರಿ, ಸ್ವಲ್ಪ ಗರ್ಭ ರೀ.
ಈ ಕಡೆ ಬಂದ್ಬಿಡಲ್ಲ, ಹಿಂಗೆ ಒತ್ತಾಡ್ತಿಂದ್ರ ಇಲ್ಲಿ ಬರ್ರಿ, ಆ ಕಡೆ ಬರ್ರಿ. ಇಲ್ಲಿ ಕಾಯಿ ಹಿಡ್ಕೊಂಡ್ಬಿಡ್ರಿ. ಕಾಯಿ ಆರುತಿ ಬೆಳಗುವೆನಾದಿಶಕ್ತಿಗೆ, ಆರುತಿ ಬೆಳಗುವೆನಾ ಆದಿಶಕ್ತಿಗಾರುತಿ ಬೆಳಗುವೆನಾ.
ಆರತಿ ಬೆಳಗುವೆನಾ ಆದಿಶಕ್ತಿ, ಆರತಿ ಬೆಳಗುವೆನಾ
ಆದಿಶಕ್ತಿ
ಆರತಿ ಬೆಳಗುವೆನಾ.
ಅಂಬಾದೇವಿಗೆ ಶುಂಭ ಸಂಹಾರಿಗೆ, ಅಂಬಾದೇವಿಗೆ ಶುಂಭ ಸಂಹಾರಿಗೆ, ಸಾಂಬನ ರಾಣಿಗೆ ಸಂಭ್ರಮದಿಂದಲಿ, ಸಾಂಬನ ರಾಣಿಗೆ ಸಂಭ್ರಮದಿಂದಲಿ ಆರುತಿ ಬೆಳಗುವೆನಾ ಆದಿಶಕ್ತಿಗೆ ಆರುತಿ ಬೆಳಗುವೆನಾ, ಆದಿಶಕ್ತಿ ಆರತಿ ಬೆಳಗುವೆನಾ. ಅವನಿಯೊಳಗೆ ಶಿವ ಭುವನ ತೂರ್ಮಾರಿ, ಅವನಿಯೊಳಗೆ ಶಿವ ಭುವನ ತೂರ್ಮಾರಿ, ಭುವನೇಶ್ವರಿ ಭವ ಸಾಗರ ಸಾಕೆಂದು, ಭುವನೇಶ್ವರಿ ಭವ ಸಾಗರ ಸಾಕೆಂದು ಆರುತಿ ಬೆಳಗುವೆನಾದಿಶಕ್ತಿಗೆ
ಆರತಿ ಬೆಳಗುವೆನಾ, ಆದಿಶಕ್ತಿ ಆರತಿ ಬೆಳಗುವೆನಾ.
ಅಂತರ ಸಾಕ್ಷಿ ನಂತರ ರಾಕ್ಷಿ, ಅಂತರ ಸಾಕ್ಷಿ ನಂತರ ರಾಕ್ಷಿ, ಸಂತತ ಸೇವಿಪ ಶಿವಕಾಂತ ದೇವಿಗೆ, ಸಂತತ ಸೇವಿಪ ಚಂದ್ರಾದೇವಿಗೆ ಆರುತಿ ಬೆಳಗುವೆನಾದಿಶಕ್ತಿಗೆ
ಆರತಿ ಬೆಳಗುವೆನಾ, ಆದಿಶಕ್ತಿ ಆರತಿ ಬೆಳಗುವೆನಾ.
ಕರ್ಪೂರಾರುತಿ ಅರ್ಪಿಸುವುದು, ಕರ್ಪೂರಾರುತಿ ಅರ್ಪಿಸುವುದು, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ ಕರ್ಪೂರಾರುತಿ ಅರ್ಪಿಸುವುದು, ಕರ್ಪೂರಾರುತಿ ಅರ್ಪಿಸುವುದು, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ. ಅದ್ರಿಚಾಪಗೆ ಭದ್ರರೂಪಗೆ, ಅದ್ರಿಚಾಪಗೆ ಭದ್ರರೂಪಗೆ, ಕ್ಷುದ್ರ ಚಿದ್ರ ರುದ್ರ ವೀರ ಭದ್ರತಾತಗೆ, ಕ್ಷುದ್ರ ಚಿದ್ರ ರುದ್ರ ವೀರ ಭದ್ರತಾತಗೆ ಕರ್ಪೂರಾರುತಿ ಅರ್ಪಿಸುವುದು, ಕರ್ಪೂರಾರುತಿ ಅರ್ಪಿಸುವುದು, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ. ಶ್ಯಾಮಕಂಠಗೆ ಸೋಮಜೂಟಗೆ, ಶ್ಯಾಮಕಂಠಗೆ ಸೋಮಜೂಟಗೆ, ನಾನು ಪ್ರೇಮ ಹೇಮ ಶೈಲಧಾಮ ಭೀಮಗೆ, ನಾನು ಪ್ರೇಮ ಹೇಮ ಶೈಲಧಾಮ ಭೀಮಗೆ ಕರ್ಪೂರಾರುತಿ ಅರ್ಪಿಸುವುದು, ಕರ್ಪೂರಾರುತಿ ಅರ್ಪಿಸುವುದು, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ. ದೇಶದೊಳು ಸುವಿ ವಾಸ ಚಂದ್ರಗಿರಿ, ದೇಶದೊಳು ಸುವಿ ವಾಸ ಚಂದ್ರಗಿರಿ, ದೋಷಕೋಶ ಈಶನಾದ ಮಾತೆ ಚಂದ್ರಮ್ಮಗೆ, ದೋಷಕೋಶ ಈಶನಾದ ಮಾತೆ ಚಂದ್ರಮ್ಮಗೆ ಕರ್ಪೂರಾರುತಿ ಅರ್ಪಿಸುವುದು, ಕರ್ಪೂರಾರುತಿ ಅರ್ಪಿಸುವುದು, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ, ದರ್ಪಕಾಲ ದರ್ಪಕಾರಿ ಸರ್ಪಭೂಷಣಿಗೆ. ಓಂ ಚೈತನ್ಯಂ ಶಾಶ್ವತಂ ವ್ಯೋಮ.
Hello hello hello.
बोलो भारत माता की, बोलो भारत माता की, बोलो भारत माता की। ನೀರಾವರಿ ಹೋರಾಟಕ್ಕೆ, ನೀರಾವರಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ಜಲ್ದಿ ಈ ದೇವಸ್ಥಾನ ಕಡೆಗೆ ಬರಬೇಕು ಅಂತಕ್ಕಂಥ ವಿಷಯವನ್ನ ದೂರವಾಣಿ ಮುಖಾಂತರ ಅವ್ರಿಗೆ ತಲುಪಿಸ್ಬೇಕು. ಎಲ್ಲರೂ ಬರೋರು ಆದ್ಮೇಲೆ ಇಲ್ಲ ಬಿಡ್ತೀವಿ ಅಂತ. ಹೀಗಾಗಿ ಯಾವ ಊರಿಂದ, ರೋಗಾಳಿಂದ ಬರ್ತಾರ, ಅಸಂಗಿಯಿಂದ ಬರ್ತಾರ, ಆ ಕಡೆ ಉತ್ತರದಿಂದ ಬರೋರಿದ್ರು, ಯಾರ್ಯಾರು ಬರೋರು ನಿಮ್ಮ ನಿಮ್ಮ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಇಲ್ಲಿ ಚಾಲೂ ಮಾಡೋದಂದ್ರೆ ಪೂಜೆಯನ್ನು ಮಾಡಿ ನಾವು ಪ್ರಯತ್ನ ಮಾಡೋತಕ್ಕಂಥ ಮಾತನ್ನು ಹೇಳಿ ಕಳಿಸ್ತೀನಿ. ಒಟ್ಟಾರೆ ಈ ದಿವಸ ಇಡೀ ದಿವಸ ಇದಕ್ಕೆ ಪಾಲ್ಗೊಳ್ಬೇಕು ನೀವೆಲ್ಲ. ಅದು ನಮ್ಮದು ಮುಂದೆ ಕಂಟಿನ್ಯೂ ಆಗ್ತಂದ್ರೆ ಕಂಟಿನ್ಯೂ ಆಗಿಲ್ಲ ಅಂತಂದ್ರೆ ಅವ್ರ ಅಧಿಕಾರಿಗಳು ಹೇಳ್ತಕ್ಕಂಥ.
ವಿನಂತಿಸ್ಕೊಳ್ತಾ ಇದ್ದೇವೆ. ನಮ್ಮ ಬಿಜಾಪುರ ಜಿಲ್ಲೆಯ ನೀರಾವರಿಯ ಬೇಡಿಕೆಗಾಗಿ ಮುಂದಾಳತ್ವವನ್ನು ವಹಿಸಿರ್ತಕ್ಕಂತಹ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರು ರಕ್ತ ಕಣ ಕಣದಲ್ಲಿಯೂ ಕೂಡ ಹೋರಾಟದ ಕಿಚ್ಚು ಪ್ರಜ್ವಲಿಸುತ್ತಿದೆ. ಜ್ವಾಲ ಅದಕ್ಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಇದು ನಿಲ್ಲೋದಿಲ್ಲ. ಅಜರಾಮರವಾಗಿ ಹೋರಾಟ.
ಯಾವ ಹಚ್ಚಿಕೊಳ್ತಾನ ಅವನೇ ನಮ್ಮ ಬಾಂಧವ ಅಂತ ನಮಗನ್ನಿಸ್ತಾ ಐತಿ. ಇವತ್ತಿಗೆ ನಾವು.
100ರಷ್ಟು ಬೆಳ್ಳುಬ್ಬಿ ಅವರು ಯಶಸ್ಸು ಮಾಡಕ್ ಬಿಡಂಗಿಲ್ಲ ಅಂತ ತಿಳ್ಕೊ, 100ಕ್ಕೆ 100 ಯಶಸ್ವಿ ಮಾಡ್ತಾರೆ. ಇವತ್ತಿ ಕಾಂಗ್ರೆಸ್ ಸರ್ಕಾರ ಇಂಥ ಬಂಡ ಸರ್ಕಾರ ಅದ ಅಂದ್ರೆ ಯಾವಾಗ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು, ಯಾವ SC ST ಹಣವನ್ನ ಹೋಡ್ತೊಳ ಆರಿಸಿ ಬಂದ್ರು, ಆ ST ಮತ್ತು SC ಜನಾಂಗಕ್ಕ ಏನ್ ಮಾಡಿದ್ರಪ್ಪ ಅಂದ್ರ ಅಲ್ಲಿದ್ದಂತ ರೈತರಿಗೆ ವಿಶೇಷವಾಗಿ ಈ ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ಅನ್ನಕ್ ಏನ್ ಕಾರಣ ಅಂದ್ರ ಆ SC ST ರೈತರಿಗೆ ಬರ್ತಕ್ಕಂತ ಬೋರ್ವೆಲ್ ಫ್ರೀ ಆಗಿ ಬೋರ್ವೆಲ್ ಹಾಕ್ಬಿಡ್ತಾರೆ. ಇವರು ಯಾವಾಗ ಅಧಿಕಾರ ತಗೊಂಡ್ರು ಮೊದಲು ಆ ಸ್ಕೀಮ್ ಅನ್ನು ಕೂಡ ಬಂದ್ ಮಾಡಿದ್ರು. ತದನಂತರ ರೈತರು ಬೋರ್ವೆಲ್ ಹಾಕೊಂಡ್ರೆ ಆ ಬೋರ್ವೆಲ್ಗೆ ಒಂದ್ 20,000 ರೂಪಾಯಿ ರೈತರು ಡಿಪಾಸಿಟ್ ಕಟ್ಟಿದ್ರೆ ಅತಿ ಶೀಘ್ರ ಅಂತಕ್ಕಂತ ಒಂದು ಯೋಜನೆ ಅಡಿಯಲ್ಲಿ ಅದಕ್ಕೆ ಪವರ್ ಕನೆಕ್ಷನ್ ಕೊಡ್ತಕ್ಕಂತ ಯೋಜನೆ ಇತ್ತು. ಆ ಯೋಜನೆಯನ್ನು ಬಂದ್ ಮಾಡಿದ್ರು. ಅಕ್ರಮ್ ಸಕ್ರಮ್ 1 ರೂಪಾಯಿನೂ ತುಂಬುದಿಲ್ಲ. ನೀವು ಅರ್ಜಿ ಕೊಟ್ಬಿಟ್ರೆ ಅಂದ್ರೆ ತಮ್ಮ ಅದನ್ನು ಫ್ರೀಯಾಗಿ ಕೊಡ್ತಕ್ಕಂಥ ಕನೆಕ್ಷನ್, ಪವರ್ ಕನೆಕ್ಷನ್ ಇತ್ತು. ಅದು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ ಮಾಡಿದೆ. ಹಾಲಿ ಕೊಡ್ತಕ್ಕಂಥ ಸಬ್ಸಿಡಿ ರೈತರಿಗೆ ಬಂದ್ ಮಾಡಿದ್ರು. ಈ ರೈತರ ಟ್ರ್ಯಾಕ್ಟರ್ಗಳಿಗೆ ಸಬ್ಸಿಡಿ ರೂಪದಲ್ಲಿ ಡೀಸೆಲ್ಗೆ ಹಣ ಬರ್ತಿತ್ತು, ಆ ಸ್ಕೀಮ್ ಬಂದ್ ಮಾಡಿದ್ರು. ಈ ಒಟ್ಟಾಗಿ ರೈತರಿಗೆ ಇರ್ತಕ್ಕಂಥ ಸಾಕಷ್ಟು ಒಳ್ಳೆಯದುಗಳ ಬಂದ್ ಮಾಡುವ ಮೂಲಕ ರೈತರ ಹೊಲ ಖರೀದಿಗಳಿಗೆ ಕೂಡ ಟ್ಯಾಕ್ಸ್ ಹೆಚ್ಚು ಮಾಡುವ ಮೂಲಕ ರೈತರಿಗೆ ಅನ್ಯಾಯ ಮಾಡಿದರು. ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧ ಕೆಲಸ ಮಾಡಾಕತ್ತೆ. ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಇವತ್ತು ಎಷ್ಟು ಆವಿಗೆ ತರತ್ತಂದ್ರ ಅದಕ್ಕೆ ಹಣ ಇದ್ದೇ ಇಲ್ಲ. ಇವತ್ತು ನಾವು ಕೇಳೋದು ನೀವು ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯಗಳಲ್ಲ, ನೀವು ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯಗಳು ಅವತ್ತಿನ ಪೂರ್ತಿ ಅಷ್ಟೇ ನಮಗೆ ಉಪಯೋಗ ಆಗ್ತಾವ. ನಮಗೆ ಬೇಕಾಗಿರ್ತಕ್ಕಂಥದ್ದು, ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು, ನಮ್ಮ ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ ಈ ಉಳಿಬೇಕಂದ್ರ ನಿಮ್ಮ ಕಾರ್ಯಕ್ರಮ ಹೆಂಗಿರ್ಬೇಕಂದ್ರ ನೀವು ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯಗಳಲ್ಲ. ಈ ನೀರಾವರಿ ಸಂಪೂರ್ಣ ನೀರಾವರಿ ಯೋಜನೆಗೆ ದುಡ್ಡು ಇಟ್ಟು ಸರಿಯಾಗಿ ಯೋಜನೆ ಮಾಡಿಬಿಟ್ರೆ ನಿಮಗೆ ನಾವು ಏನೂ ಕೇಳಂಗಿಲ್ಲ. ನೀವು ರೈತರು ನಾವೇ ಎಲ್ಲ ಆ ಊರು ಮೇಂಟೈನ್ ಮಾಡ್ತೀವಿ, ನಮ್ಮ ರಾಜ್ಯನ ಮೇಂಟೈನ್ ಮಾಡ್ತೀವಿ, ದೇಶನ ಮೇಂಟೈನ್ ಮಾಡ್ತೀವಿ. ಆ ಶಕ್ತಿ ರೈತರಿಗೆ ಇರ್ತೈತಿ. ಒಟ್ಟಾಗಿ ಈ ರೈತರಿಗೆ ವಿರೋಧಿಯನ್ನು ಮಾಡ್ತಾ ಬಂದು ಇವತ್ತು ಬಿಟ್ಟಿ ಬಾಕಿಗಳ ಕಾರಣ ಕೇಳ್ಕೋತ ಡೆವಲಪ್ಮೆಂಟ್ ಅಂತೂ ಇಲ್ಲೇ ಇಲ್ಲ. ಇವತ್ತು ರಾಜ್ಯದಲ್ಲಿ ಭಾರತ ಎಲ್ಲ ರೋಡ್ಗಳು ತೆಗ್ದು ಬಿದ್ದಂತ ರೋಡ್ ಕೂಡ ಮತ್ತಷ್ಟು ತೆಗ್ದು ಬೀಳಕತ್ತಾವ. 1 ರೂಪಾಯಿ ರೋಡ್ಗಳು ಖರ್ಚು ಮಾಡಕತ್ತಿಲ್ಲ. ಆದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ರೈತರಿಗೆ 10,000 ಡೆವಲಪ್ಮೆಂಟ್ ಮಾಡಿದ್ರು. ಆದ್ರೆ ಕೊಡ್ತಕ್ಕಂತ ಬಟ್ಟಿ ಬಾಕಿಗಳನ್ನ ಕೊಡ್ಕೋತ ಎಲ್ಲಾನು ಡೆವಲಪ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ರು. ದುಡ್ಡು ಎಲ್ಲಿ ಹೋಗತ್ತಂತಕ್ಕಂಥ ಪೈಪ್ ನೋಡ್ತೇವೆ ನೀವು, ಸ್ಪ್ರಿಂಕ್ಲರ್ ಪೈಪ್ ನೀವು ನಿಮಗೆ ಮನೆ ತಕ ಬರ್ತಿದ್ರೆ ಸ್ಪ್ರಿಂಕ್ಲರ್ ಪೈಪ್ ತಗೋ.
ಟಿ ಬಸವರಾಜ್ ಅವರು ಇಲ್ಲೇ ಅದಾರ, ಅವರು ಕೂಡ ಈ ವಿಷಯವಾಗಿ ಒಂದೆರಡು ಮಾತುಗಳನ್ನ ತಾವು ಕೂಡ ಹೇಳಬೇಕು.
ಬರ್ರಿ, ಓದ್ ಬರ್ರಿ, ಓದ್ ಬರ್ರಿ, ಓದ್ ಬರ್ರಿ, ಬರ್ರಿ, ಬರೀ ಕೊಟ್ರಲ್ಲ.
ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಬ್ಬಿ ಮಾಜಿ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ಇಂದು ತಾವೆಲ್ಲ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಅದನ್ನು ತುರ್ತು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಗಮನಕ್ಕೆ ತರ್ತೀನಿ. ಇದರಲ್ಲಿ ಮುಖ್ಯವಾಗಿ ನಾಲ್ಕು ವಿಷಯಗಳ ಕುರಿತು ಮನವಿಯನ್ನು ಸಲ್ಲಿಸಿದೆ. ನಾಲ್ಕು ವಿಷಯಗಳು ಇವತ್ತನೇ MD ಸಾಹೇಬರ ನಜರಿಗೆ ತಂದು ಇದರ ಬಗ್ಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತ ಭರವಸೆ ಕೊಡ್ತೀನಿ. ಇದರ ಬಗ್ಗೆ ಇನ್ನು ಇವು ನಾಲ್ಕು ವಿಷಯಗಳು ಮುಖ್ಯ ಇಂಜಿನಿಯರ್ ವ್ಯಾಪ್ತಿಗೆ ಬರ್ತಾವೆ. ಅವರು ಇದರ ಬಗ್ಗೆ ಇನ್ನೂ ತಮ್ಮ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಪ್ಲೀಸ್.
ಸನ್ಮಾನ್ಯ ಬೆಳಗು ಸಾಹೇಬ್ರೆ ಹಾಗೂ ಇಲ್ಲಿ ಬರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಪತ್ರಿಕಾ ಮಿತ್ರರೇ ಹಾಗೂ ನನ್ನ ಸಹೋದರರು, ಈಗ ಮೊದಲನಾಗಿ ಹೇಳ್ಬೇಕಾದ್ರೆ ಆಲ್ಮಟ್ಟಿ ಸಾಹೇಬ್ರು ಹೇಳ್ದಂಗೆ ಸಾಕಷ್ಟು ಇಲ್ಲಿದ ರೈತರದ ಶ್ರಮ, ಜಮೀನು ತ್ಯಾಗ ಮಾಡಿ ಎಲ್ಲ ಮಾಡಿ ಬರ್ತಕ್ಕಂಥ ತಂದು ಕೊಟ್ಟಿದ್ದ ಪರಿಣಾಮನೇ ಎಲ್ಲರಿಗೂ ನೀರಾವರಿ ಕಲ್ಪಿಸ್ತಾ ಇದೆ. ಎಲ್ಲ ಪೂರ್ತಿ ನಮ್ಮ ಇಂಜಿನಿಯರ್ಗಳ ಸಹಕಾರದಿಂದ ಆಗ್ತಾ ಇದೆ. ಸೊ ಈಗ ನಾವು ಇವತ್ತಿನ ಲೆವೆಲ್ ತಗೋತಾ ಇದ್ದರೆ ನಾವು ಸುಮಾರು 515 ಮೀಟರ್ ಇದೆ ಈಗ. ಸೊ ಸಂಗ್ರಹಣೆ ನಮ್ಗೆ ಆಲ್ಮೋಸ್ಟ್ ಇವತ್ತಿನ ಡೇಟ್ಗೆ ನಮಗೆ 30 TMC ನೀರು ಇನ್ನೂ ಇದೆ. ಸೊ ಟೋಟಲ್ ನಾವು ನೀರಾವರಿ ಸಲಹಾ ಸಮಿತಿ ಪ್ರಕಾರನೇ ನಾವು ಎಷ್ಟು ನೀರು ನಾವು ನಮ್ಮ 6.22 ಲ್ಯಾಕ್ ಹೆಕ್ಟೇರ್ಸ್ಗೆ ನೀರಾವರಿ ನಾವು ಏನು ಕೊಡ್ತಾ ಇದ್ದೋ ಅದು ಪ್ಲಾನ್ ಮಾಡಿದ್ದಕ್ಕೆ 23 ಮಾರ್ಚ್ ತನಕನೂ ನಾವು ನೀರು ಕೊಡ್ತಾನೆ ಇದ್ದೀವಿ. ಅದ್ರಲ್ಲಿ 14 ದಿನ ಚಾಲು, 10 ದಿನ ಬಂದ್ ಅಂತೇಳಿ ತಮಗೆಲ್ಲ ಗೊತ್ತಿರೋ ಹಾಗೆ ಅದೇ ಥರ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇವತ್ತೂ ಒಂದು ಮೀಟಿಂಗ್ ಆಯಿತು. ಇವತ್ತು ಆನ್ಲೈನ್ ಮೀಟಿಂಗ್ ಯಾರು ಇವರು ನಮ್ಮ ಭೀಮರಾಯನಗುಡಿ ಅವರು ಸದಸ್ಯ ಕಾರ್ಯದರ್ಶಿ ಆಗ್ತಾರೆ. ಸೊ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ಎಷ್ಟೆಷ್ಟು ನೀರ ಲಭ್ಯತೆ ಇದೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಚರ್ಚೆ ಮಾಡಿದ್ವಿ. ಸೊ ಹಾಗೆ ಈಗ ಆಲ್ಮಟ್ಟಿಯಿಂದ ನಾವು ನೀರು ಇದ್ದಿದ್ದು ಕುಡಿಯೋ ನೀರಿಗೆ ಯಾವುದೇ ಜನರಿಗಾಗಲಿ ಜಾನುವಾರುಗಾಗಲಿ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಕುಡಿಯೋ ನೀರು ಕೂಡ ನಾವು ಕರೆಕ್ಟಾಗಿ ರಿಸರ್ವ್ ಮಾಡಿಟ್ಟಿದ್ದೀವಿ. ಸೊ 6ನೇ ತಿಂಗಳು 30ನೇ ತಾರೀಕು ತನಕ, 6ನೇ ತಿಂಗಳ ತನಕನೂ ಕೊನೆಯ ಮಳೆ ಬರೋ ತನಕನೂ ನಾವು ಕುಡಿಯೋ ನೀರಿಗಂತೂ ಎಲ್ಲ ಭದ್ರತೆ ನಾವು ಮಾಡಿ ಇಟ್ಕೊಂಡಿದ್ದೀವಿ ಸರ್. ಹಾಂ ಸರ್, 6ನೇ ತಿಂಗಳಲ್ಲಿ. ಹಾಂ ಸರ್. ಸೊ ಪ್ರತಿ ವರ್ಷ ಥರನೇ ಎಲ್ಲದೂ ಕೆರೆಗಳಿಗೂ ನಾವು ಹೋದ 3 ವರ್ಷ 4 ವರ್ಷದಿಂದ ಕಂಪ್ಲೀಟಾಗಿ ಕೆರೆ ತುಂಬಿಸ್ತಾ ಇದ್ದೀವಿ ನಾವು. ಆ ಕೆರೆ ತುಂಬಿಸಿದಲ್ಲಿ ನಿಮ್ಗೆ ಆದಷ್ಟು ಸುಮಾರಲ್ಲಿ ಪರ್ಕ್ಯುಲೇಷನ್ thanks ಇದೆ. ಅದರಲ್ಲಿ ನಿಮ್ಗೆ ಗ್ರೌಂಡ್ ವಾಟರ್ ನಿಮ್ಗೆ ರೀಚಾರ್ಜ್ ಆಗಿ ನಿಮ್ಗೆ ನೀರಿನ ಮಟ್ಟನೂ ನಾವು ಸುಮಾರಾಗಿ ತಾವೆಲ್ಲ ಕಂಡಿರ್ಬೋದು. ಅದಲ್ಲದೆ ನೀರಾವರಿ ಕ್ಷೇತ್ರ ಸರ್ ಹೇಳ್ದಂಗೆ ನಾನು ಮುಂಚೆ ಕೆಲಸ ಮಾಡ್ತಿರ್ಬೇಕಾದ್ರೆ ನೋಡೋದಕ್ಕೆ ಈಗ ತುಂಬಾ ವ್ಯತ್ಯಾಸ ಇದೆ. ಸಾಕಷ್ಟು ಜನ ತಾವೇ ಮುಂದೆ ಬಂದ್ಬಿಟ್ಟು ಬೆಳೆಗಳೆಲ್ಲ ಬೆಳೆಸ್ಕೊಂಡು ಸಾಕಷ್ಟು ಅಭಿವೃದ್ಧಿ ಪಡಿತಾ ಇದ್ದಾರೆ ಕಂಡು ಬರ್ತಾ ಇದೆ. ಸೊ ರಾಜ್ಯ ಮಟ್ಟದಲ್ಲಿ ನಾರ್ತ್ ಕರ್ನಾಟಕ ತುಂಬಾ ಡೆವಲಪ್ಮೆಂಟ್ ಆಗಿದೆ, ಅದೆಲ್ಲ ಕಂಡು ಬರ್ತಾ ಇದೆ. ಜಸ್ಟ್ because ಇದರಿಂದ ನಮ್ಮ ಆಲ್ಮಟ್ಟಿ ಅಣೆಕಟ್ಟಿಂದನೇ ಆಗ್ತಾ ಇರೋದು. ಸೊ ಅದಕ್ಕೆ ಕುಡಿಯೋ ನೀರಿಗಾಗ್ಲಿ ನೀರಾವರಿಗಾಗ್ಲಿ ಆಸ್ ಪರ್ IC schedule ಪ್ರಕಾರ ಎಲ್ಲವೂ ನಾವು ಭದ್ರತೆ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ನೀರಿನ ಬಗ್ಗೆ ಯಾರು ಏನು ಯೋಚನೆ ಮಾಡೋಂಗಿಲ್ಲ. ಎಲ್ಲ ಕೆರೆಗಳು ಮತ್ತೆ ನಾವು ರಿಸರ್ವ್ ಮಾಡಿದ್ರಲ್ಲ, 23ನೇ ತಾರೀಕು ಆಗಿದ ಮೇಲೆ ಏನಾಗುತ್ತೆ, ಕುಡಿಯೋ ನೀರಿಗೆ ಎಲ್ಲ ಅಣೆಕಟ್ಟುಗಳು RCಗೆ ಹೋಗ್ಬಿಡುತ್ತೆ. ಬೆಳಗಾಂ ರೀಜನಲ್ ಕಮಿಷನರ್ ಅವರು ಕಸ್ಟಡಿಗೆ ಹೋಗುತ್ತೆ. ಸೊ ಅವ್ರ ನೇತೃತ್ವದಲ್ಲಿ ಎಲ್ಲ DCಗಳಿಗೆ ಕುಡಿಯೋ ನೀರಿಗೆ ಎಲ್ಲಿ ತೊಂದರೆ ಆಗಬಾರ್ದು ಅಂತೇಳಿ ಅವರು ಅವ್ರ ನೇತೃತ್ವದಲ್ಲಿ ನಾವು ಕೆಲಸ ಮಾಡೋಕೆ ನಾವು ಸಿದ್ಧರಾಗಿದ್ದೀವಿ. ಸೊ ಹಂಗಾಗಿ ನಮಗೆ ಯಾವುದೇ ಥರದ ಯೋಚನೆ ಮಾಡೋ ಅವಶ್ಯಕತೆನೂ ಇಲ್ಲ. ಯಾರಿಗೂ ನಮ್ಗೆ ತೊಂದರೆ ಆಗದಾಗ ನಾವೆಲ್ಲ ಅಧಿಕಾರಿಗಳು ನಾವು ತಮ್ಮ ಸಹಕಾರದಿಂದ ನಾವು ಮುಂದುವರ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಅಂಗಡಿಗೆರೆ ಗ್ರಾಮದ ಬಗ್ಗೆ ತಾವು ಹೇಳ್ತಾ ಇದ್ರಿ.
ನಮಗೂ ನಮ್ಮ ಜಿಲ್ಲೆ ಹಿಂದುಳಿದೈತಿ, ನಮ್ಮನ್ನು ಅದ್ರ ಸೇರ್ಸಕ್ ಡಿಮಾಂಡ್ ಮಾಡ್ತೀವಿ ಅಷ್ಟೇ. ನೀವು ದೊಡ್ಡ ಮನಸ್ಸು ಮಾಡಿ ಹೂ ಅನ್ಬೇಕು, ಇದಕ್ಕೆ ನೀವೇನ್ ಕೈಲೇ ಕೊಡಂಗಿಲ್ಲಪ್ಪ. ಈಗ ಅಂದಾರ ಅದಕ್ಕೆ ವಿರೋಧ ಮಾಡಕ್ ಹೋಗ್ಬೇಡ ಅಂತಂದಾಗ ಮತ್ತೆ ಬೆಳಗ್ಗೆ ಅವ್ರು ಜಯವಾಳಿ ಅಂದ್ರ ಮತ್ತೆ ಬೇರೆ ನಾನು ದಾರಿ ಬಿಟ್ರು, ಅವ್ರು ರಸ್ತೆ ಬಂದ್ ಮಾಡಿದ್ರು. ನನ್ನ ಗಾಡಿ ಸ್ಥಳಾಂತರ ಆದಾಗ ಅಂದಾಜು 1 ಲಕ್ಷ ಕೋಟಿ ಅಂತ ನಾವು ತಿಳ್ಕೊತೀವಿ. ಇದು
ಸರ್ ಈ ಕಡೆ, ಈ ಕಡೆ, ಈ ಕಡೆ. Okay sir.
Basavana Bagewadi ಮಂಡಳ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿರ್ತಕ್ಕಂಥ ಅಂಗಡಿಗೇರಿ ಸೇರಿ ನೀರಾವರಿ ವಂಚಿತ ಪ್ರದೇಶಗಳಿಗೆ ನೀರಾವರಿ ಕಲ್ಪಿಸಬೇಕು ಮತ್ತು ಆಲ್ಮಟ್ಟಿ ಜಲಾಶಯದಿಂದ ತೆಲಂಗಾಣಕ್ಕೆ ನೀರು ಅನ್ಯಾಯವಾಗಿ ಬಿಟ್ಟು ಕೊಟ್ಟಿದ್ದೀರಿ. ಆ ರೀತಿ ಮುಂದೆ ಬಿಡಲಾರ್ದೇನೆ ಜೂನ್ವರೆಗೆ ಇದ್ದಂಥ ಕೆನಾಲ್ಗಳ ಮುಖಾಂತರವಾಗಿ ಕುಡಿಯುವ ನೀರಿನ ಸಲುವಾಗಿ ವಿಜಯಪುರ ಜಿಲ್ಲೆಗೆ ಬಿಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಹಾಗೇನೇ ಆಲಮಟ್ಟಿ ಜಲಾಶಯಕ್ಕೆ ನೀವು ಬಜೆಟ್ನಾಗ 1 ರೂಪಾಯಿನೂ ಇಟ್ಟಿಲ್ಲ. ಕೃಷ್ಣೆಯ ಕಣ್ಣೀರು ಅಂತ ಹೇಳಿದ್ರೆ ಬರೀ ಅದು ಕಣ್ಣೀರು ಕಣ್ಣೀರಾಗೇ ಐತಿ. ಕೃಷ್ಣೆಗೆ ನ್ಯಾಯ ಎಂದೂ ಸಿಕ್ಕಿಲ್ಲ. ಅದಕ್ಕೆ ಈ ಬಜೆಟ್ನಾಗ ನೀವು ಇಟ್ಟಿಲ್ಲ, ಮತ್ತು ಬಿಡ್ರಿ, ಮುಂದೆ ಬಾಂಡರ ಮಾರ್ರಿ, ಕೃಷ್ಣ ಬಾಂಡ್ ಮಾರಿ. ಹಿಂದೆ ಎಸ್.ಎಂ. ಕೃಷ್ಣ ಅವರು ಮತ್ತು ದೇವೇಗೌಡರಿದ್ದಾಗ ಬಾಂಡ್ ಮಾರಿ ದುಡ್ಡು ಕೂಡಿಸ್ಕೊಂಡು ಡ್ಯಾಮಿನ ಕೆಲಸ ಮಾಡ್ಯಾರ ಅವ್ರು. ಹಂಗೆ ನೀವು ಬಾಂಡರ ಮಾಡಿ, ಇನ್ನೊಂದು ಲಕ್ಷ ಕೋಟಿ ಸಾಲಾರ ಮಾಡಿರಿ, ನಾವು ನಿಮ್ಮನ್ನು ಕೇಳಂಗಿಲ್ಲ. ವರ್ಷ 50,000 ಕೋಟಿ ಕೊಟ್ಟು ನಿಗದಿತ ಅವಧಿ ಒಳಗೆ 519ರಿಂದ 524ಕ್ಕೆ ಡ್ಯಾಮ್ನಲ್ಲಿ ನೀರು ನಿಲ್ಲಿಸಿ ಇಡೀ ಜಿಲ್ಲೆಗೆ, ಎರಡೂ ಜಿಲ್ಲೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನೀರಾವರಿಯನ್ನು ಪೂರ್ಣ ಪ್ರಮಾಣ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಪ್ರಮುಖ ಒತ್ತಾಯವನ್ನು ಕೂಡ ಇವತ್ತು ನಾವು ಮನವಿಯಲ್ಲಿ ಮಾಡಿದ್ದೀವಿ. ಹಾಗೇನೇ ವಿಜಯಪುರ ಜಿಲ್ಲೆಯ ಪದವೀಧರರಿಗೆ ಕೂಡ ಏನದು ಕೃಪಾಂಕ ಸಿಗ್ತಿತ್ತು, ಮುಳುಗಡೆ ಸರ್ಟಿಫಿಕೇಟ್ ಸಿಗ್ತಿತ್ತು, ಅದು ನಿಲ್ಸ್ಯಾರ. ಈಗ ಮುಳುಗಡೆ ಸರ್ಟಿಫಿಕೇಟ್ ಯಥಾ ಪ್ರಕಾರ ಯಾರು ಆಸ್ತಿ ಕಳ್ಕೊಂಡಾರ, ಹೊಲ ಮನೆ ಕಳ್ಕೊಂಡಾರ, ಅದು ಕೆನಾಲ್ಗೆ ಸಹಿತ ಇರ್ಬೋದು, ಅವ್ರಿಗೆ ಸಹಿತ ನೌಕರಿ ಹತ್ತುವಾಗ ಅವರಿಗೆ ಮುಳುಗಡೆ ಸರ್ಟಿಫಿಕೇಟ್ ಕೊಡಬೇಕು ಅಂತಕ್ಕಂಥದ್ದು. ಅದೇ ರೀತಿ ಹೈದರಾಬಾದ್ ಕರ್ನಾಟಕದ ಟೈಪ್ ಇಲ್ಲಿ ಏನು ಭೂಮಿ ಹೊಲ ಕಳ್ಕೊಂಡು ಡ್ಯಾಮ್ ಕಟ್ಟಕ್ಕೆ ಅನುಕೂಲ ಮಾಡಿಕೊಟ್ಟಿವಿ ನಾವು ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಜನ, ಅವು ನಾವು ಅನುಕೂಲ ಮಾಡಿವಂತ ಇವತ್ತು ಗುಲ್ಬರ್ಗ ರಾಯಚೂರು ಜನ ನೀರು ಹಾಸ್ಕೊಂಡು ಶ್ರೀಮಂತ ಹಾಕತ್ತಾರ. ಅದಕ್ಕೆ ನಿಮಗಿರ್ತಕ್ಕಂಥ ಸೌಲಭ್ಯ ನೌಕರಿ ಒಳಗೆ ಹೈದರಾಬಾದ್ ಕರ್ನಾಟಕ ಕೊಟ್ಟಿರ್ತಕ್ಕಂಥ 371J ಅಂತಕ್ಕಂಥ ಒಂದು ಕಲಮನೆಯನ್ನು ಕೊಟ್ಟಿದ್ದಾರೆ ನಿಮಗೆ, ಅದಕ್ಕೆ ಸಂತೋಷ ಐತೆ ನಮಗೆ. ಅದಕ್ಕೆ ನಮ್ಮ ಜಿಲ್ಲೆಯನ್ನು ಕೂಡ ಇರ್ತಕ್ಕಂಥ ನಾವು ಯುವಕರಿಗೆ ನೌಕರಿ ಕೊಡುವಾಗ 15% ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೇ ನಾರಾಯಣಪುರ ಬಸವಸಾಗರ, ವಿಜಯಪುರ ಬಾಗಲಕೋಟೆ ಇದು ಆಲಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರದಲ್ಲಿರ್ತಕ್ಕಂಥ ನೀರನ್ನು ಹಂಚಿಕೆ ಮಾಡ್ರಿ ಹಿಂದೆ ಈ ಕೆನಾಲ್ಗಳಿಗೆ, ಅದನ್ನು ಅವೈಜ್ಞಾನಿಕ ಐತಿ, ಅದನ್ನು ಮರು ಹಂಚಿಕೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದೆ.
Okay sir, thank you, thank you.